Cocoa ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಸೊ ಇದು ಬಂದು ಕಿತ್ತಿ ಮೂರು ದಿವಸ ಆಗಿದೆ. ಮೂರು ದಿವಸ ಆದಮೇಲೆ ಇಟ್ಟು ಹಣ್ಣನ್ನ ಈ ಥರ ಬಿಡಿಸ್ತಾ ಇರೋದು. ಇದನ್ನು ನೆಕ್ಸ್ಟು ಯಾವ ರೀತಿ ಮಾಡಬೇಕು ಅಂತಂದರೆ, ಒಂದು ಟ್ವೆಂಟಿ ಫೋರ್ ಅವರ್ಸು ಇದನ್ನು ಇದೇ ಥರ ಟಬ್ಬ ಇಟ್ಕೊಂಡು ಕೆಳಗಡೆ ಹೋಲಿರುತ್ತೆ. ಸೊ ನೀರಿನ ಅಂಶ ಎಲ್ಲ ಕೆಳಗಡೆ ಹೋಗುತ್ತೆ. ಟ್ವೆಂಟಿ ಫೋರ್ ಅವರ್ಸ್ಗೆ ಒಂದೊಂದು ಟೈಮು ರೊಟೇಷನ್ ಮಾಡ್ತಾ ಇರಬೇಕು. ಅಂದರೆ ಇದೆಲ್ಲ ಬಿಡಿಸ್ತಾರೆ, ಇದೆಲ್ಲ ಜೆಲ್ ಜೆಲ್ ಇರೋದೆಲ್ಲ ಬಿಡಿಸ್ತಾರೆ, ಬರೀ ಬೀಜ ಮಾತ್ರ ಸಪ್ರೇಟ್ ಮಾಡಿಸ್ತಾರೆ. ಅದಾದಮೇಲೆ ಟ್ವೆಂಟಿ ಫೋರ್ ಅವರ್ಸ್ಗೆ ಒಂದು ಸರ್ತಿ ಇದನ್ನು ರೊಟೇಷನ್ ಮಾಡಬೇಕು. ಅಂದರೆ ಫಾರ್ಟಿ ಏಯ್ಟ್ ಅವರ್ಸ್ ಟೋಟಲು. ಎರಡು ಸರ್ತಿ ರೊಟೇಷನ್ ಮಾಡಿದ ಮೇಲೆ ಅದು ಒಂದು ಅದಕ್ಕೆ ಬಂದಿರುತ್ತೆ. ಅದನ್ನು ತೊಗೊಂಡೋಗಿ ಯಾವ ಥರ ಮಾಡಬೇಕು ಅಂದರೆ, ಆರು ದಿನ ಬಿಸಿಲಲ್ಲಿ ಒಣಗಿಸ್ಬೇಕು. ಆರು ದಿನ ಬಿಸಿಲಲ್ಲಿ ಒಣಗಿಸಿದ ಮೇಲೆ ಈ ರೀತಿ ಬೀಜ ಬರುತ್ತೆ, ಒಣಗುತ್ತೆ. ಇದು ಕಿತ್ತಿ ಮೂರು ದಿವಸ ಆಗಿದೆ ಹಣ್ಣು, ನೋಡ್ತಾ ಇರ್ಬೋದು. ಒಂದು ವಿಡಿಯೋ ಹಾಕಿದ್ದೆ, ಅದು ಆಲ್ಮೋಸ್ಟು ಕಡಿಮೆನೇ ವ್ಯೂಸ್ ಆಗಿರೋದು. ನೋಡೋಣ, ನಮ್ಮ ತೋಟದಲ್ಲೇ ಬೆಳೆದಿರ್ತಕ್ಕಂಥ ಕೋಕೋ ಜೊತೆಲಿ ಅಡಿಕೆನೂ ನಾವೇ ಮಾಡ್ತೀವಿ. ಅಡಿಕೆ ಕೈ ಸುಳಿ ಅಂತ ಮಿಷಿನ್ನು, ಅಡಿಕೆ ಬೇಯಿಸ್ತಕ್ಕಂಥ ಪಾತ್ರೆಗಳಿದು. ನೋಡಿ, ಈಗ ನಮ್ಮ ತಂದೆ ಮಾಡ್ತಾ ಇದ್ದಾರೆ. ಈಗ ಬಿಡಿಸಿರ್ತಕ್ಕಂಥ ಕೋಕೋನ ಮಂಕ್ರಿಗೆ ಹಾಕ್ತಾರೆ ಬೀಜನ. ಆ ಮಂಕ್ರಿಲಿ ಎಷ್ಟು ದಿವಸ ಇಡ್ತೀರಣ್ಣ?
ನಲವತ್ತೆಂಟು ಗಂಟೆಗಳ ಕಾಲ ಒಂದ್ಸಾರಿ ಹಾಕಿ ಪ ತಿರುವಾಕ್ತಾ ಇರ್ಬೇಕು.
ಹ್ಞೂ ಎಷ್ಟು ಅವರ್ಗೆ ಒಂದು ಸರ್ತಿ ತಿರುವಾಕ್ಬೇಕು?
ನಲವತ್ತೆಂಟು ಗಂಟೆ
ನಲವತ್ತೆಂಟು ಗಂಟೆಗೆ ಒಂದು ಸರ್ತಿ ತಿರುವಬೇಕು. ಅದು ಎಷ್ಟು ಟೈಮ್ ಮಾಡಬೇಕು?
ಮೂರು ಟೈಮ್.
ಮೂರು ಟೈಮ್ ಅಂದರೆ ಆರು ದಿವಸ.
ಹ್ಞೂ
ಆರು ದಿವಸ ಮಂಕ್ರಿಲೇ ಇರುತ್ತೆ, ನೀರಿನ ಅಂಶ ಎಲ್ಲ ಇಂಬ್ರೋವರೆಗೂ
ನೀರಲ್ಲಿ ಹಾಕಬೇಕು.
ನೀರೆಲ್ಲ ಆಚೆಗೆ ಹೋಗುತ್ತೆ. ಅದು ಹೋದ್ಮೇಲೆ ನೆಕ್ಸ್ಟು ಅಡಿಕೆ ಅಡಿಕೆ ಒಣಗಾಕರೈತಿ ಒಂದು ಆರು ದಿವಸ ಒಣಗಿಸಿದ್ರೆ ಈ ರೀತಿ ಬೀಜ ಸಿಗುತ್ತೆ ನಮಗೆ.
ಹ್ಞೂ ಐದಾರು ದಿವಸ.
ಈ ರೀತಿ ಫುಲ್ ಡ್ರೈ ಬೀಜ ಸಿಗುತ್ತೆ.
ಅಲ್ಲಿ ಗೊತ್ತಾಗ್ತಾ ಇತ್ತು. ಗೊತ್ತಾಗೋ ಕೆಲವು ಕಳಿಸ್ತಾ ಇರೋದು.
ಈಗ ಇದು ಎಷ್ಟು ಕೆ ಜಿ ಬರ್ಬೋದಣ್ಣ ಅದು ಬೀಜ ಈಗ ಒಣಗಿರೋದು?
ಈಗೆಲ್ಲ ಐವತ್ತು ಕೆ ಜಿ ಬರ್ತದೆ ಈಗ.
ಐವತ್ತು ಕೆ ಜಿ. ಈ ರೀತಿ ಅದನ್ನು ಬೀಜನ ಒಂದೊಂದೇ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು
ಬಕೆಟ್ ಬಕೆಟ್ ಕೊಡ.
ಹಾಕ್ಬೇಕಾಗತ್ತೆ. Thank you so much.